ಕುಷ್ಟಗಿ ಪಟ್ಟಣದಲ್ಲಿ ನಿರ್ಮಾಣಗೊಂಡಿರುವ 100 ಹಾಸಿಗೆಯ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯನ್ನು ಅಕ್ಟೋಬರ್ 6ರಂದು ಉದ್ಘಾಟನೆಗೊಳಿಸಲಾಗುವುದು ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು ಹೇಳಿದರು. ಕುಷ್ಟಗಿ ಪಟ್ಟಣದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಕಟ್ಟಡ ವೀಕ್ಷಣೆಗೆ ಶನಿವಾರ ಭೇಟಿ ನೀಡಿದ ಸಂದರ್ಭದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಅವರು ಮಾಹಿತಿ ನೀಡಿದರು. ಬಳಿಕ ಸ್ಥಳೀಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿನ ಕುಂದುಕೊರತೆ ಹಾಗೂ ತಾಲೂಕಿನ ಆಸ್ಪತ್ರೆಗಳಲ್ಲಿ ವೈದ್ಯರ ಕೊರತೆ ಕುರಿತು ಮಾಧ್ಯಮದವರ ಪ್ರಶ್ನೆಗೆ ಪ್ರತಿಕ್ರಿಯೆ ನೀಡಿದರು. ರಾಜ್ಯದ ಎಲ್ಲ ತಾಲೂಕು ಆಸ್ಪತ್ರೆ ಮತ್ತು NCH ಆಸ್ಪತ್ರೆಗಳಲ್ಲಿ ಒಬ್ಬರೇ ಇರುವ ಅರವಳಿಕೆ ತಜ್ಞರು, ಮಕ್ಕಳ ತಜ್ಞರ ಸ್ಥಾನಗಳಿಗೆ ಇಬ್ಬಿಬ್ಬರನ್ನು ನೇಮಕ ಮಾಡುವುದಾಗಿ ಆದೇಶ ಹೊರಡಿಸಿದ್ದೇನೆ. ಎಕ್ಸ್ರೇ, ಸಿಟಿ ಸ್ಕ್ಯಾನ್ ವಿಭಾಗದಲ್ಲಿ ಹೊಸದಾಗಿ ರೇಡಿಯಾಲಜಿಸ್ಟ್ ಪೋಸ್ಟ್ ತೆರೆದು ಒಬ್ಬರನ್ನು ನೇಮಕ ಮಾಡುವ ಪ್ರಯತ್ನದಲ್ಲಿರುವೆ. ಜೊತೆಗೆ ಹೆಚ್ಚು ಹೆಚ್ಚು ಸ್ಟಾಫ್ ನರ್ಸ್ ಕೊಡುವ ಉದ್ದೇಶವಿದ್ದು, ಮುಂದಿನ ತಿಂಗಳೊಳಗೆ ನೇಮಕ ಮಾಡಿಕೊಳ್ಳಲು ಆದೇಶಿಸುವುದಾಗಿ ತಿಳಿಸಿದರು. ಮೆಡಿಕಲ್ ಲೈನ್ನಲ್ಲಿ ಇದೇ ಮೊದಲು ರಾಜ್ಯಾದ್ಯಂತ ನಮ್ಮ ಸರ್ಕಾರದಿಂದ 1800 MBBS ವೈದ್ಯರನ್ನು ಭರ್ತಿ ಮಾಡಿಕೊಳ್ಳಲಾಗಿದೆ. ತಾಲೂಕಿನ ಎಲ್ಲ ಪ್ರಾಥಮಿಕ ಸಮುದಾಯ, ತಾಲೂಕು ಆಸ್ಪತ್ರೆಗಳಲ್ಲಿ ಈಗಾಗಲೇ ವೈದ್ಯರು ಹುದ್ದೆಗೆ ಹಾಜರಾಗಿದ್ದಾರೆ ಎಂದರು. ಆಸ್ಪತ್ರೆಗಳಲ್ಲಿ ಸ್ವಚ್ಛತೆ, ಸಲಕರಣೆ ಕೊರತೆ ಇಡೀ ರಾಜ್ಯಾದ್ಯಂತ ಸಮಸ್ಯೆ ಇದೆ. ಮುಂದಿನ ದಿನಗಳಲ್ಲಿ ಎಲ್ಲ ಕೊರತೆಗಳು ನೀಗಿ ಸಾರ್ವಜನಿಕರಿಗೆ ಉತ್ತಮ ಸೇವೆ ಸಿಗಲಿದೆ ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಕುಷ್ಟಗಿ ಸಾರ್ವಜನಿಕ ಆಸ್ಪತ್ರೆಯಿಂದ ಹೂವಿನಹಡಗಲಿಗೆ ವರ್ಗಾವಣೆಯಾದ ತಜ್ಞ ವೈದ್ಯ ಡಾಕ್ಟರ್ KS Reddy ಅವರು ಕಳೆದ 32 ವರ್ಷಗಳಿಂದ ಇಲ್ಲಿ ಉತ್ತಮ ಆಡಳಿತ ಮಾಡಿದ್ದಾರೆ. ಅನೇಕ ಆರೋಗ್ಯ ಶಿಬಿರಗಳನ್ನು ನಡೆಸಿದ್ದಾರೆ. ಅಪಾರ ಅನುಭವ ಹೊಂದಿರುವ ಅವರನ್ನು ಮರಳಿ ಇಲ್ಲಿಗೆ ನಿಯೋಜಿಸುವಂತೆ ಸಚಿವ ದಿನೇಶ್ ಗುಂಡೂರಾವ್ ಅವರಲ್ಲಿ ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಆದಿಯಾಗಿ ಆಸ್ಪತ್ರೆ ವೈದ್ಯಾಧಿಕಾರಿಗಳು ಒತ್ತಾಯಿಸಿದರು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಸಚಿವರು ಇಲ್ಲಿಯೇ ಕರ್ತವ್ಯ ನಿರ್ವಹಿಸಲು ಮರಳಿ ನಿಯೋಜಿಸುವ ಭರವಸೆ ನೀಡಿದರು.
ನೀವು ಆಸ್ಪತ್ರೆ ಮೆಂಬರ್. ಈಗ ಆಸ್ಪತ್ರೆಯಲ್ಲಿ ಸುಮಾರು ತಿಂಗಳಿಗೆ ಒಂದು ಹೆಚ್ಚು ಕಡಿಮೆ 250 ಹೆರಿಗೆಗಳಾಗ್ತಾ ಇದೆ, 300.
ಅವ್ರ ಮನೆಯವ್ರಿಗೇನೆ ಮಾಡ್ಕೊಟ್ಟಿದ್ದೀನಿ ಸರ್, MTP ರಾತ್ರಿ ಬಂದು ಮತ್ತೆ.
ಸೊ ಅದೇನು ತೋರಿಸು ಅಂತ ಹೇಳಿದ್ರೆ ಆಸ್ಪತ್ರೆ ಚೆನ್ನಾಗಿ ನಡೀತಾ ಇದೆ, ಡಾಕ್ಟರ್ಸ್ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ಏನು ಅನುಮಾನ ಇಲ್ಲ. ಸ್ವಲ್ಪ
ಅಂದ್ರೆ ಒಬ್ಬ ಡಾಕ್ಟ್ರು ಮೊನ್ನೆ ಟ್ರಾನ್ಸ್ಫರ್ ಆದ್ರು ಒನ್ ಮಂತ್ ಬ್ಯಾಕ್.
ಹೌದು ಸರ್, ಅವರು ಚಂದ್ರ.
ನೀವು ಕೌನ್ಸಿಲಿಂಗ್ ಮಾಡಿದಿಲ್ಲ.
ಹಾಂ,
ಅವತ್ತು ನಾನು ಬೇಡ ಅಂತ ಹೇಳಿದೆ, ನೀವು ಇದ್ರಲ್ಲ ಮಾರ್ಲೇಬೇಕು
More than 10.
ಹೌದು ಹೌದು.
ಅಂದ್ರೆ ಆತಲ್ಲ. ಅದರಿಂದ ಏನ್ ಪ್ರಾಬ್ಲಮ್ ಆತ ಅಲ್ಲಿನೂ ಹೋಗ್ಲಿಲ್ಲ, ರಜಾ ಹಾಕಿ.
ಹೌದು ಸರ್, ಇನ್ನೊಂದು ಲೆಸ್ ದೆನ್ 2 ಇಯರ್ಸ್ ಇದೆ ಸರ್. ಇದು 24 ಗಂಟೆ ಸೇವೆ ಕೊಡ್ತಾ ಇದ್ರು.
ಇಲ್ಲ, ಲೆಸ್ ದೆನ್ 2 ಇಯರ್ಸ್ ಇದ್ರೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಇದ್ರಲ್ಲ ಅವಾಗ 2 years 2 month
ಇಲ್ಲ, ಆವಾಗ 2 years 2 months ಇತ್ತು sir,
2 years
ಇತ್ತು.
months ಇತ್ತು sir, Months ಇತ್ತು ಸರ್.
2 months ಇತ್ತು sir.
ಈಗ
ಈಗ ಲೆಸ್ ದೆನ್ 2 ಇಯರ್ಸ್ ಇಷ್ಟು ಸಹ ಯೂತ್ ಆಗುತ್ತೆ ಸರ್.
ಈಗ ರಜಾ ಹಾಕಿದ್ದಾರೆ, ಮಳ್ಳಿ ಏನಾರ ಅವ್ರನ್ನ ಕಳ್ಸಿದ್ರೆ ಒಳ್ಳೇದಾಗುತ್ತೆ.
ಪಬ್ಲಿಕ್ ಕನ್ಸಿಡರ್ ಮಾಡ್ತೀರಾ ಸರ್? 32 ಇಯರ್ಸ್ ಇಲ್ಲೇ ಮಾಡಿದ್ದಾರೆ ಸರ್. ಆಬ್ಸ್ಟೆಟಿಕ್ಸು ಮತ್ತು ಎಲ್ಲ ನ್ಯೂ ಬಾರ್ನು ಎಲ್ಲ ಕೇರ್ ಮಾಡಿದ್ದಾರೆ ಸೆಕ್ಷನ್ಸು. ಆಮೇಲೆ ಈ ಸ್ಟೇ ಇನ್ ಹೆಡ್ ಕ್ವಾರ್ಟರ್ಸು 24 is senior most, is well experience ಇದೆ. ಅವ್ರಿಗೆ ಮತ್ತೆ ತೊಗೊಂಡ್ರೆ ಒಳ್ಳೇದು.
ಈಗ ಎಲ್ಲೂ ಹೋಗಿ ಸೇರ್ಕೊಂಡಿಲ್ವಾ?
ಇಲ್ಲ, ಅದು ಅಗ್ರಿಬೊಮ್ಮನಹಳ್ಳಿ ಆಗಿದೆ sir. Has put for ARS and is waiting for VRS.
ಹೂವಿನಡಗಲಿ.
So ಇನ್ನೊಂದ್ಸಲ ಕೊಟ್ಟರೆ ಒಳ್ಳೇದು ಸರ್. ಈಗ ಲೆಸ್ ದನ್ 2 ಇಯರ್ಸೇ ಆಗುತ್ತೆ ಸರ್ ಈ ಸೆಪ್ಟೆಂಬರಿಗೆ.
ಎಲ್ಲ ನೋಡ್ರಿ ಸರ್,
ಕೊಡಿ ಸರ್.
ನೋಡೋಣ.
ಸರ್, ಕೊಡಿ ಸರ್, ದಯವಿಟ್ಟು ಕೊಡಿ ಸರ್.
ನಾನು ನೆಕ್ಸ್ಟ್ ವೀಕ್ ಬರ್ತೀನಿ.
ತಾಯಿ ಸಿಕ್ಕಿದೆ ಅವ್ರಿಗೂ. ಅಲ್ಲ, is very dedicated worker sir.
ಹೌದು,
ಅಲ್ಲೇ ಲಕ್ಷಾನುಗಟ್ಟಲೆ ಕ್ಯಾಂಪ್ ಮಾಡಿದ್ದಾರೆ, ಲಕ್ಷಾನುಗಟ್ಟಲೆ ಇದು ಸಿಸೇರಿಯನ್ ಮಾಡಿದ್ದಾರೆ, ಡೆಲಿವರೀಸ್ ಎಲ್ಲ ಮಾಡ್ತಾರೆ. ಯಾರಾದರೂ ನಾವೇನಾರ ಇದ್ರೆ comes for help also
ನಾ ಎಲ್ಲ ಹೇಳಿ ಹೇಳಮ್ಮ, ಸಾಕು, ನೀವು ಹೇಳ್ರಿ.
ಓಕೆ, ಹೇಳಿ, ಬೇರೆ ಹೇಳಿ.
ಸರ್ ಏನು ಸಮಸ್ಯೆ ಏನಂದ್ರೆ ಸರ್, ಈ ಹಾಸ್ಪಿಟ್ಲಲ್ಲಿ ಸ್ವಚ್ಛತೆ ಕೊರತೆ, ಇನ್ನೊಂದು ಶೌಚಾಲಯ ಲೀಕೇಜ್ ಆಗ್ತಾ ಇದೆ. ಈ ಬಂದಂಥ ವೈದ್ಯರು
ಅಲ್ಲಿದು
ಇಲ್ಲಿ ಟೌನಲ್ಲಿ ಬಂದಂಥ ವೈದ್ಯರು ಅವ್ರು OPDಯಲ್ಲಿ ಕುಂದ್ರಬೇಕಂದ್ರೆ ಶೌಚಾಲಯದ ಹನಿ ನೀರು ತಲೆ ಮೇಲೆ ಬೀಳುತ್ತೆ. ಆ ಸಮಸ್ಯೆ ಭಾಳ ಇದೆ.
ಈಗ ರಿಪೇರ್ಸ್ ಕೇಳೋದು
ಅದು
sir.
Sir, more than 100 years, more than 100 years building
ಅದು 100 years old building sir. ಸಾಹೇಬ್ರಿಗೆ ಗೊತ್ತಿದೆ, ಡೆಮಾಲಿಷ್ ಮಾಡಬೇಕು ಅಂತಿದ್ರು ಸರ್ ಸಾಹೇಬ್ರು ಇದ್ಮೇಲೆ.
ನಮ್ಮ ರಿಪೇರಿ ಮಾಡಿಸೋಲ್ಲಮ್ಮ ಎರಡು ಸಲ.
ಸರ್, ರಿಪೇರಿ ಮಾಡಿಸಿದ್ರು ಬರೀ ಸೀಪೇಜ್ ಆಗುತ್ತೆ ಸರ್ ಅದು ಮ್ಯಾಲಿಂದ ಎಲ್ಲ ಟಾಯ್ಲೆಟ್.
ಆಗೈತೆ ಸರ್. ರಿಪೇರ್
4 ಕೋಟಿ 5 ಕೋಟಿ.
ಹೌದು, 2.5 ಕೋಟಿ ಆಗೈತೆ ಸರ್. ಸರ್, ಅದು ಏನಾಗ್ಬಿಡುತ್ತೆ ಸರ್, ಆಲ್ರೆಡಿ ಎಲ್ಲ ಸೀಪೇಜ್ ಇದಕ್ಕೆ ಹೋಗ್ಬಿಟ್ಟೆ ಸರ್ ಅದೆಲ್ಲ. ಸೊ ಈಗ ನಮ್ಗೆ ಎಲ್ಲಂದ್ರೆ ಎಲ್ಲೆಲ್ಲಿ ಟಾಯ್ಲೆಟ್ ಬಾತ್ರೂಮ್ ಅದಾವ ಅಲ್ಲೆಲ್ಲ ಕೆಳಗಡೆ OPD ಇದಾವೆ ಸರ್, ಅಲ್ಲೆಲ್ಲ ಲೀಕೇಜ್ ಆಗ್ತದೆ.
ಸೀಪೇಜ್ ಆಗ್ತಾ ಇದೆ ಸರ್ ಅಲ್ಲಿ.
ಅದು ಡಿಮಾಲಿಷ್ ಮಾಡಿ ಹೊಸದಾಗಿ ಕಟ್ಟಬೇಕಾ?
ಹೌದು ಸರ್, ಸಾಹೇಬ್ರಿಗೆ ಗೊತ್ತಿದೆ ಸರ್.
ಹೌದು ಸರ್, ಹೌದು.
ಸರ್ ಇನ್ನೊಂದು ಸಮಸ್ಯೆ ಏನಂದರೆ, ಈಗ ಎಲುಬು ಕಿಲುಬು ತಜ್ಞರು ಬಂದರು ಮತ್ತು ಮಕ್ಕಳ ತಜ್ಞರು ಇದ್ದರು. ಅವ್ರಿಗೆ ಬೇಕಾದಂಥ ಇಕ್ವಿಪ್ಮೆಂಟ್ಸ್ಗಳ ಸೌಲಭ್ಯಗಳು ಕೊಡ್ತಾ ಇಲ್ಲ. ಅವ್ರು ನಾವು ಸರ್ವಿಸ್ ಕೊಡ್ಲಿಕ್ಕೆ ಆಗ್ತಾ ಇಲ್ಲ ಅಂತಂದು ವೈದ್ಯರೇ ಸಹ
ಕೊಡ್ತೀವಿ sir.
ಎಲ್ಲಿ ಯಲಬುರ್ಗ ಟೌನಲ್ಲಿ ಇವಾಗ ನನಗೆ ಗೊತ್ತಿರುವ ಹಾಗೆ ಇಲ್ಲೆಲ್ಲ ಚೆನ್ನಾಗಿ ನಡೀತಾ ಇದೆ.
ಹೇಳಿದ್ರು ಇಲ್ಲೇ ಟೌನಲ್ಲಿ.
ಯಾಕಂದರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಹೆರಿಗೆಗಳಾಗ್ತಾ ಇರೋದ್ರಿಂದ.
ಇನ್ಸ್ಟ್ರೂಮೆಂಟ್ಸ್ ಕೊರತೆ ಇದ್ದರು ಇಲ್ಲ, ಡಾಕ್ಟರ್ಸ್ ಇದ್ದರು ಅಂತ ಹೇಳಿದೆ.
ನೀವು ಬರೀ ಹೆರಿಗೆದಷ್ಟೇ ಮಾತಾಡ್ಬಿಡ್ರಿ ಸರ್.
ಈಗ
ಎಲ್ಲ ಇನ್ಸ್ಟ್ರೂಮೆಂಟ್ ಇದ್ರೂ ಕೂಡ ಅವ್ರ ಫೆಸಿಲಿಟಿ ಇಲ್ಲ. ಬಟ್ ನಿಮ್ಗೆ ವೈದ್ಯರು ಹೇಳೋ ಪ್ರಕಾರ ನಿಮ್ದು ಓಕೆ, ಬಟ್ ವಾಸ್ತವಿಕ ಸತ್ಯ ನೀವು ಹೋಗಿ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ.
ಇನ್ನೊಂದು ಸರ್, ಇನ್ನೊಂದು ಏನಂದರೆ ಕೆಲವೊಂದು ಸಲಕರಣೆಗಳಿದ್ದಾವೆ, ಸಿಬ್ಬಂದಿಗಳಿಲ್ಲ. ಎಕ್ಸಾಂಪಲ್ ಈಗ ಇದು OT x-ray scan ಇದೆ, OT ಇದೆ, ಅಲ್ಲಿ CT scan ಇದೆ. ಆದರೆ ಅಲ್ಲಿ CT scan ಟೆಕ್ನಿಷಿಯನ್ಗಳಿಲ್ಲ.
ರೇಡಿಯಾಲಜಿಸ್ಟ್
ಒಬ್ಬರೇ ಮೇಂಟೈನ್ ಮಾಡಬೇಕು, ಅದು ಆಗ್ತಾಯಿಲ್ಲ.
CT scan ಇದೆಯಾ?
ಇದೆ ಸರ್, ಇದೆ ಕೆ ಅದೇ
CT scan ಯಾರು ಆಪರೇಟ್ ಮಾಡ್ತಾ ಇರೋದು?
Lab technician,
technician
sir, ಈಗ x ray
X-ray technician, X-ray technician is operating
ಇಲ್ಲ, x-ray technician operate ಮಾಡ್ತಾ ಇದ್ದಾರೆ.
and ಆನ್ಲೈನಲ್ಲಿ ರಿಪೋರ್ಟ್ ಬರ್ತಾರೆ. Expert opinion is on online.
ಆನ್ಲೈನಿಂದ expert opinion ತೊಗೊಳ್ತೀರಾ ಇವ್ರು?
ಎಸ್ ಸರ್,
ಬರೀ ಸ್ಕ್ಯಾನ್ ಮಾತ್ರ ಮಾಡೋದು, ಕಳ್ಸ್ಕೊಡ್ತಾರೆ, ಆನ್ಲೈನ್
ಕಳಿಸ್ಕೊಡ್ತಾರೆ.
X-ray technician, online opinion is taken.
ಕಳ್ಸ್ಕೊಡ್ತಾರೆ, ಆನ್ಲೈನಿಂದ ಟೆಕ್ನಿಷಿಯನ್. ಈಗ ಟೆಲಿ ರೇಡಿಯೋ, ಈಗ ರೇಡಿಯಾಲಜಿಸ್ಟ್, ಈಗ ನಾವೇನು ಮಾಡ್ತೀವಿ ಅಂದರೆ ಟೆಲಿ ರೇಡಿಯಾಲಜಿ ಅಂತ ಅನ್ನೋದು ಕೂಡ ನಾವು ಕಾನ್ಸೆಪ್ಟ್ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ.
ಹಾಂ, ಟೆಲಿ ರೇಡಿಯಾಲಜಿನೇ.
ಅಂದರೆ ಏನಂತ ಹೇಳಿದ್ರೆ, ಯಾಕಂದರೆ ಎಲ್ಲ ಕಡೆ ನಿಮಗೆ ರೇಡಿಯಾಲಜಿಸ್ಟ್ ಸಿಗೋದಿಲ್ಲ.
ಸೊ ಎಕ್ಸ್ಪರ್ಟ್ಸ್ ರೇಡಿಯಾಲಜಿಸ್ಟ್ ಯಾರು ಇರ್ತಾರೆ ಅವ್ರಿಗೆ ನಾವು ಏನು ಸ್ಕ್ಯಾನ್ ಇರ್ತದೆ ಅದನ್ನು ನಾವು ಅವ್ರಿಗೆ ಡಿಜಿಟಲಿ ಕಳಿಸ್ಕೊಡ್ತೀವಿ. ಅವರಲ್ಲಿ ನೋಡ್ತಾರೆ, ನೋಡ್ಬಿಟ್ಟು ಅದ್ರ ಮೇಲೆ ರಿಪೋರ್ಟನ್ನು ಇಲ್ಲಿ ಎಕ್ಸ್ಪರ್ಟ್ ಒಪಿನಿಯನ್ ಕೊಡ್ತಾರೆ.
ಎಕ್ಸ್ಪರ್ಟ್ ಒಪಿನಿಯನ್ ಕೊಡ್ತಾರೆ.
ಅದ್ರ ಮೇಲೆ ಕ್ರಮ. ಯಾಕಂದರೆ ಪ್ರತಿಯೊಂದು ಕಡೆ ರೇಡಿಯಾಲಜಿಸ್ಟ್ ಬೇಕೇ ಬೇಕು ಅಂತ ಇದ್ರೆ ಈ ಗ್ರಾಮೀಣ ಭಾಗಗಳ ಮತ್ತು ರೂರಲ್ ಏರಿಯಾಗೆಲ್ಲ ಬರೋದಿಲ್ಲ ಅವರು.
ಬರೋದಿಲ್ಲ ಸರ್.
ಅದರಿಂದನೇ ಒಂದು ಟೆಲಿ ರೇಡಿಯಾಲಜಿ ಈಗ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ, ಅದು ಮಾಡ್ತಾ ಇದ್ದೀವಿ. ಮತ್ತು ಇಂಥ ಆಸ್ಪತ್ರೆಗೆ ಈಗ ಒಬ್ಬರೇ ಗೈನಕಾಲಜಿಸ್ಟ್, ಒಬ್ಬರೇ ಪೀಡಿಯಾಟ್ರಿಷಿಯನ್, ಒಬ್ಬರೇ ಅನೆಸ್ಥೆಸಿಸ್ಟ್ ಇದ್ದಾರೆ. ಸೊ ನಾನು ಈಗ ನಿನ್ನೆನೇ ಘೋಷಣೆ ಮಾಡಿದ್ದೀನಿ, ಎಲ್ಲ ತಾಲೂಕು ಆಸ್ಪತ್ರೆ ಮತ್ತು ಈ ಥರ MCHಗಳಿಗೆ ಮಿನಿಮಮ್ 2 ಇರಬೇಕು.
ತ್ರಿವಳಿ.
2 2 2 2, 2 ಗೈನಕಾಲಜಿಸ್ಟ್, 2 ಅನೆಸ್ಥೆಸಿಸ್ಟು ಅರವಳಿಕೆ ತಜ್ಞರು, 2 ಮಕ್ಕಳ ತಜ್ಞರು. ಅದು ಮತ್ತು ಒಂದು ರೇಡಿಯಾಲಜಿಸ್ಟನ್ನು ನಾವು ಒಂದು ಪೋಸ್ಟನ್ನು ಕ್ರಿಯೇಟ್ ಮಾಡಬೇಕು. ಎಲ್ಲ ರೇಡಿಯಾಲಜಿಸ್ಟ್ ಪೋಸ್ಟೇ ಇಲ್ಲ.
ಇಲ್ಲ ಸರ್, ಇಲ್ಲ.
ಸೊ ಇಂಥ ಆಸ್ಪತ್ರೆಗಳಿಗೆ ಒಂದು ರೇಡಿಯಾಲಜಿಸ್ಟ್ ಪೋಸ್ಟ್ ಕೂಡ ಕ್ರಿಯೇಟ್ ಮಾಡೋದಕ್ಕೂ ಕೂಡ ನಾವು ಒಂದು ತೀರ್ಮಾನ ಮೊನ್ನೆ ಕ್ಯಾಬಿನೆಟಲ್ಲಿ ಮಾಡಿಸಿದ್ವಿ. ಸೊ ಇಲ್ಲಿಗೆ ಈ ಆಸ್ಪತ್ರೆಗೆ ಇವರೆಲ್ಲ ಶಿಫ್ಟ್ ಆದಮೇಲೆ ನಾವು ಆದೇಶ ಇಶ್ಯೂ ಮಾಡ್ತಾ ಇದ್ದೀವಿ.
ರೈಟ್ ಸರ್.
ಬಹುಶಃ ಮುಂದಿನ ತಿಂಗಳಲ್ಲಿ ಈ ಮರು ಹೊಂದಾಣಿಕೆಗಳೆಲ್ಲ ಮಾಡಿ ಎಲ್ಲ ನಮ್ಮ ತಾಲೂಕು ಆಸ್ಪತ್ರೆಗಳು ಮತ್ತು ಇಂಥ MCHಗೆ ಡಬಲ್ ಡಬಲ್ ಕೊಡ್ತೀವಿ. ಆಮೇಲೆ ನರ್ಸು ಕೂಡ ಹೆಚ್ಚು ಕೊಡ್ತೀವಿ, 3 ಅಡಿಷನಲ್ ಸ್ಟಾಫ್ ನರ್ಸ್ ಕೊಡ್ತೀವಿ.
ಸರಿ
ಯಾಕಂತ ಹೇಳಿದ್ರೆ 24/7 ಕೆಲಸ ನಡೀತಾ ಇರಬೇಕು. ಸೊ 3 ಅಡಿಷನಲ್ ಸ್ಟಾಫ್ ನರ್ಸು ಇಂಥ ಆಸ್ಪತ್ರೆಗೆ ಕೊಡ್ತೀವಿ, ಅದು ಮಾಡ್ತೀವಿ. ಮತ್ತು ಹೆಚ್ಚು ಈಗ 300ರಿಂದ ಹೆಚ್ಚು ಅವರು ಸಂಖ್ಯೆ ಡೆಲಿವರೀಸ್ ಆಗೋಕ್ಕೆ ಶುರು ಆದರೆ ಅವಾಗ 2 ಅಲ್ಲ 3 ಬೇಕಾದ್ರೆ ಗೈನಕಾಲಜಿಸ್ಟ್ ಕೊಡ್ಬೋದು. ಆ ಥರದ್ದು ಕೂಡ ಒಂದು ನಮ್ಮ ಅಪ್ರೂವಲ್ ತೊಗೊಂಡಿದ್ದೀವಿ.
ಸರಿ, ಗ್ರಾಮೀಣ ಪ್ರದೇಶದಲ್ಲಿ MBBS doctors ಇಲ್ಲ, ಬರೀ BMS doctors ಮೇಲೆ ನಡೀತಲ್ಲ, ಯಾವ ರೀತಿ?
ಈಗ ನಾವು ಮೊನ್ನೆ 1800 ಕಂಪಲ್ಸರಿ ಮೆಡಿಕಲ್ ಸರ್ವಿಸಲ್ಲಿ
ಬಂದಿದ್ದಾರೆ ಸರ್, ಬಂದಿದ್ದಾರೆ ಸರ್, ಬಂದಿದ್ದಾರೆ.
ನಮ್ಮಲ್ಲಿ ಎಷ್ಟು ಅದಾವ, ಎಷ್ಟು ಖಾಲಿ ಅದಾವ ಹೇಳಿ.
1800 MBBS ಡಾಕ್ಟರ್ಗಳನ್ನು ಪೋಸ್ಟ್ ಮಾಡಿದ್ವಿ ರಾಜ್ಯಾದ್ಯಂತ. ಅವರೆಲ್ಲ ಬಂದಿದ್ದಾರೆ ಮತ್ತು ಬಂದಿರೋರೆಲ್ಲ ನಮ್ಮ
ನಾರಾಯಣರಾವ್, ಲಾಸ್ಟ್ ಮಂತ್ ನಮ್ಮ ತಾಲೂಕಿನಾಗ ಎಷ್ಟು PHC ಅದಾವ, ಎಲ್ಲ PHCಗಳಿಗೆ
ಗೌರ್ಮೆಂಟ್ ಸೀಟ್ಸಲ್ಲಿ
ಜುಲೈ 25th ಎಲ್ಲ
ಸರಿ.
ಎಲ್ಲ ಬಂದಿದ್ದಾರೆ. ಸೊ
ಹ್ಞೂ ಹ್ಞೂ
9 PHC
1850 MBBS doctors ರಾಜ್ಯಾದ್ಯಂತ ಎಲ್ಲೆಲ್ಲಿ vacancy MBBS doctors, medical officers ಇರ್ಬೋದು ಅಥವಾ PHCಗಳಲ್ಲಿ ಅಂದರೆ ಎಲ್ಲ CHC, PHC ಎಲ್ಲ ಕಡೆ ನಾವು ನೋಡ್ಕೊಂಡು ಅದೆಲ್ಲ ಮಾಡಿದ್ವಿ.
ಹ್ಞೂ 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 ಅಂದರೆ ಎಲ್ಲ ಕಡೆಗೆ ಫುಲ್ಫಿಲ್ ಮಾಡ್ತೀರಿ MBBS doctors ಮಾಡಿದ್ದಾರೆ.
ಇಲ್ಲ, ಬಂದಿದ್ದಾರೆ ಈಗ ಆಲ್ರೆಡಿ ಬಂದಿದ್ದಾರೆ sir.
Sir ಆಲ್ರೆಡಿ ಈಗ ಬಂದಿದ್ದಾರೆ ಅಂತ ಹೇಳ್ತೀವಿ.
ಮಾಡಾಗಿದೆ.
ಈಗ ಎಕ್ಸಾಂಪಲ್ ತಾವರ್ಗೆರೆಯಲ್ಲಿಲ್ಲ, ವೈದ್ಯರ ಕೊರತೆ ಇದೆ. ಈ ಬಂದಂಥ ವೈದ್ಯರು ಸಹ sir ಒಂದು ಸೆಕೆಂಡ್ ನಾನು ಕೇಳ್ಬಿಡ್ತೀನಿ.
Tavaragere CHC
ಈ ಬಂದಂಥ ವೈದ್ಯರು ಸಹ ಇಲ್ಲಿ ನೆಲೆ ಊರಕ ಹಿಂದೇಟು ಹಾಕ್ತಾ ಇದ್ದಾರೆ ಸರ್. ಕಾರಣ ನಾ ಆಗಲೇ ಹೇಳಿದ್ನಲ್ಲ, ಎಕ್ವಿಪ್ಮೆಂಟ್ಸ್ ಕೊರತೆ, ಸ್ವಚ್ಛತೆ ಕೊರತೆ.
ನೋಡೋಣ, ಈಗ ನೋಡಿ, ಸಮಸ್ಯೆಗಳಿಲ್ಲ ಅಂತ ನಾನು ಹೇಳೋದಿಲ್ಲ. ಆದರೆ ಈಗ ಸ್ವಲ್ಪ ನಾವು ಈ ಥರ ಎಲ್ಲ ಸುಧಾರಣೆಗಳು, ಬದಲಾವಣೆಗಳು ಮಾಡ್ತಾ ಇದ್ದೀವಿ. ಇದ್ರ ಮುಖಾಂತರ ಇನ್ನೂ ಹೆಚ್ಚು ಉತ್ತಮ ಸೇವೆ ನೀಡತಕ್ಕಂಥದ್ದಕ್ಕೆ ನಮ್ಮ ಪ್ರಯತ್ನ ಇದೆ. ಈಗ ಹೊಸ ಆಸ್ಪತ್ರೆಗಳು, ಹೊಸ ಸಮುದಾಯ ಕೇಂದ್ರಗಳು ಸುಮಾರು ಸ್ಯಾಂಕ್ಷನ್ ಮಾಡಿಸಿದ್ದೀನಿ ಈ ಸಲ. ಸುಮಾರು ಈ ಕಲ್ಯಾಣ ಕರ್ನಾಟಕಕ್ಕೆ 850 ಕೋಟಿ ರೂಪಾಯಿ ವೆಚ್ಚದಲ್ಲಿ KKRDB ಅವರು 320 ಕೋಟಿ, ನಾವು ನಮ್ಮ ಇದರಿಂದ 500 ಚಿಲ್ಲರೆ ಕೋಟಿ ಕೊಟ್ಟು ನಾವೀಗ 850 ಕೋಟಿಗೆ ಅನೇಕ ಯೋಜನೆಗಳು.
ನಮ್ಮಲ್ಲಿನೂ 2 PHC ಆಗಿದೆ.
ನಿಮ್ಮಲ್ಲೂ ಕೂಡ 2 ಹೊಸ PHC ಬರ್ತಾ ಇದೆ.
ಲಿಂಗದಳ್ಳಿ ಮತ್ತು ಹಿರೇಬನ್ನಿಗೋಳ.
2 PHC ಕೊಟ್ಟಿದ್ದೀವಿ, ಅನೇಕ ಕಡೆ CHC ಕೊಟ್ಟಿದ್ದೀವಿ ಮತ್ತು 2 ಜಿಲ್ಲಾ ಆಸ್ಪತ್ರೆಗಳಿಗೆ ಈಗ ಸಿಂಧನೂರನ್ನ ಮೇಲ್ದರ್ಜೆಗೆ ಏರಿಸುವಂಥದ್ದು 100 ಬೆಡ್ ಆಸ್ಪತ್ರೆ ಅಡಿಷನಲ್ ಕೊಟ್ಟು ಈಗ ಅದರದ್ದು ಕಾಮಗಾರಿ ಈಗ ಶುರು ಆಗಿದೆ. ಸೊ ಆ ಥರ 2 ಹೊಸ ಜಿಲ್ಲಾಸ್ಪತ್ರೆಗಳು ಮತ್ತು ನಮ್ಮ ಲಿಂಗಸೂರ್ಗೂ ಕೂಡ ಕೊಟ್ಟಿದ್ದೀವಿ CCB ಹೊಸದಾಗಿ, ಅದು ಸ್ಯಾಂಕ್ಷನ್ ಮಾಡಿಸಿದ್ದೀವಿ. ಇಲ್ಲಿನೂ CCB
ಇದೆ ಸರ್, ಬಟ್ ಕೊಪ್ಪಳ, ಅದು ಕೊಪ್ಪಳಕ್ಕಿದೆ ಸರ್. ಸ್ವಲ್ಪ ಈ ಕಡೆ ಆದ್ರೆ ಸ್ವಲ್ಪ ಚೆನ್ನಾಗಿ
ನೋಡೋಣ.
ಸರ್, ಇನ್ನು ಈಗ ಸರ್ಕಾರಿ ಆಸ್ಪತ್ರೆಗಳ ಬಗ್ಗೆ ಸರ್ ದೊರೆತಕ್ಕಂಥ ಸೇವೆ ಬಗ್ಗೆ ಇನ್ನೂ ಜನರಿಗೆ ಒಂದು ಭರವಸೆ ಬರ್ತಾ ಇಲ್ಲ, ತೃಪ್ತಿ ಇಲ್ಲ.
ಸೊ ಈ ಥರ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಕೊಡ್ತಾ ಇದ್ದೀವಿ. ಅದೇ ಅದಕ್ಕೆ ನಾವು
ಏನು ಯಾವ ಕಾರಣ ಇಷ್ಟೆಲ್ಲ ಸೌಲಭ್ಯಗಳನ್ನು ಕೊಟ್ಟರೂ ಕೂಡ ಮತ್ತೆ ಖಾಸಗಿ ಹಾಸ್ಪಿಟ್ಲಿಗೆ ಹೋಗ್ತಕ್ಕಂಥ ಸಂದರ್ಭ ಇಲ್ಲ.
ಮಾತಾಡಬೇಡ.
ನೋಡಿ, ಖಾಸಗಿ ವ್ಯವಸ್ಥೆ ಇದ್ದೇ ಇರ್ತದೆ, ಸರ್ಕಾರಿ ವ್ಯವಸ್ಥೆಯಲ್ಲಿ ಎಲ್ಲವನ್ನೂ ಕೂಡ ಮಾಡೋಕ್ಕಾಗೋದಿಲ್ಲ, ಆಯಿತಾ? ಮತ್ತು ಅನೇಕ ಜನ ಸರ್ಕಾರದ ಮೇಲೇ ಎಲ್ಲ ಅವಲಂಬಿತ ಆಗೋದು ಸಾಧ್ಯ ಇಲ್ಲ. ಆದರೆ ಬಡವರಿಗೆ ಮತ್ತು ಸಾಮಾನ್ಯ ವರ್ಗದ ಜನರಿಗೆ ಖಂಡಿತ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಂದು ಇವತ್ತು ಚಿಕಿತ್ಸೆ ಸಿಗ್ತಾ ಇದೆ. ಈಗ ತಿಂಗಳಿಗೆ ಇಲ್ಲಿ 300 ಹೆಚ್ಚು ಕಡಿಮೆ ಹೆರಿಗೆ ಆಗುತ್ತೆ ಅಂತ ಹೇಳಿದ್ರೆ ಅದೆಲ್ಲ ಉಚಿತವಾಗಿ ಆಗ್ತಾ ಇರ್ತಕ್ಕಂಥ ಮತ್ತು ಬಡವರಿಗೆ ಆಗ್ತಾ ಇರ್ತಕ್ಕಂಥ.
ಹಾಂ.
ಮತ್ತು ಬೇರೆದೆಲ್ಲ ಈಗ ನಮ್ಮ ಜಿಲ್ಲಾ ಕೇಂದ್ರಗಳಲ್ಲಿ ನಾವು ಈಗ ಕೆಮೊಥೆರಪಿ ಕೇಂದ್ರಗಳು ಮಾಡಿಸಿದ್ದೀವಿ. ಮತ್ತು ಬೇರೆ ಬೇರೆ ಥರ ಎಲ್ಲ ಡಯಾಲಿಸಿಸ್ ಯೂನಿಟ್ ಈಗ ಎಲ್ಲ ನಿಮ್ಮಲ್ಲಿ ಡಯಾಲಿಸಿಸ್ ಇದೆ, ಹೊಸ ಮೆಷಿನ್ ಕೊಡ್ತಾ ಇದ್ದೀವಿ.
ಡಯಾಲಿಸಿಸ್ ನಮ್ಮಲ್ಲೂ ಇದೆ ಸರ್.
ಈಗ ಹೊಸ ಡಯಾಲಿಸಿಸ್ ಮೆಷಿನ್ ಕೊಡಿಸ್ತಾ ಇದ್ದೀವಿ.
ಎಸ್ ಸರ್, ಹೊಸ
ಆಮೇಲೆ 15 ಹೊಸ ತಾಲೂಕುಗಳಿಗೆ ಡಯಾಲಿಸಿಸ್ ಕೇಂದ್ರ ಇರಲಿಲ್ಲ, ಅವ್ರಿಗೀಗ ನಾವು ಟೆಂಡರ್ ಕರೆದಿದ್ದೀವಿ. ಆ 15 ಡಯಾಲಿಸಿಸ್ ಹೊಸ ತಾಲೂಕುಗಳು ಕೂಡ ಈ ಕಲ್ಯಾಣ ಕರ್ನಾಟಕಕ್ಕೆ ನಾವು ಡಯಾಲಿಸಿಸ್ ಕೇಂದ್ರಗಳು ಕೊಡ್ತಾ ಇದ್ದೀವಿ. ಸೊ ಬೇಕಾದಷ್ಟು ಮಾಡ್ತಾ ಇದ್ದೀವಿ, ಇಲ್ಲ ಅಂತಲ್ಲ. ಆದರೆ ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೂ ಅವಶ್ಯಕತೆ ಇದೆ, ಅದನ್ನು ಕೂಡ ಒಪ್ಕೊಳ್ತೀವಿ.
ಹ್ಞೂ. ಒಂದು ಡಾಕ್ಟರ್ ಸಲ ಒಂದು ಕಮಿಟ್ಮೆಂಟ್ ಅನ್ನೋದು ಒಂದು ಬರ್ಬೇಕಾದ್ರೆ ನೀವೇನಾದರೂ ಅದಕ್ಕೊಂದು
ಸರ್,
ಈಗ ಅಟೆಂಡೆನ್ಸ್ ಸಿಸ್ಟಮ್ ಮಾಡಿದ್ದೀವಿ.
ಚಿಂತನೆಗಳು.
ಈಗ ಅಟೆಂಡೆನ್ಸ್ ಸಿಸ್ಟಮ್ ಪ್ರಕಾರ ಅವರು ಮೊಬೈಲ್ ಅಟೆಂಡೆನ್ಸ್ ಸಿಸ್ಟಮ್ ಇದೆ, ಅದರಲ್ಲಿ ಅವ್ರ ಫೇಸನ್ನು, ಅವ್ರ ಮುಖದ ಪರಿಚಯ ಮುಖಾಂತರ ಅಟೆಂಡೆನ್ಸ್ ಮಾರ್ಕ್ ಆಗ್ತದೆ, ಲೊಕೇಶನ್ ಮಾರ್ಕ್ ಆಗ್ತದೆ.
ಕ್ಯಾಂಪ್ಸ್
ಈಗ ಇಲ್ಲಿ ಬೆಳಗ್ಗೆ 9 ಗಂಟೆಗೆ ಬರಬೇಕು, ಇಲ್ಲಿಂದ 9 ಗಂಟೆಗೆ ಅವ್ರ ಫೋಟೋ, ಮುಖದ ಫೇಸ್ ಕ್ಯಾಪ್ಚರ್ ಮಾಡಿ ಅವರ ಲೊಕೇಶನ್ ಕ್ಯಾಪ್ಚರ್ ಆಗಿ ನಮಗೆ ಗೊತ್ತಾಗ್ತದೆ ಇಲ್ಲಿಗೆ ಬಂದಿದ್ದಾರೆ ಅಂತ. 4 ಗಂಟೆವರೆಗೂ ಇರಬೇಕು ಅಂದರೆ 4 ಗಂಟೆಗೆ ಇನ್ನೊಂದ್ಸಲ ಅಟೆಂಡೆನ್ಸ್ ಮಾರ್ಕ್ ಮಾಡಿ ಹೋಗಬೇಕು.
4:30
ಅದನ್ನು ಮಾಡಿದ್ದೀವಿ.
ಈಗ ಜಾರಿಯಲ್ಲಿದೆ ಸರ್ ಸಿಸ್ಟಮ್ ಅದು?
ಸಿಸ್ಟಮ್ ನಾವು ಈಗ ಜಾರಿಯಲ್ಲಿದೆ. ಈಗ ಸುಮಾರು 90% ಜನ ರಿಜಿಸ್ಟರ್ ಆಗಿದ್ದಾರೆ.
ಆಗಿದೆ ಆಗಿದೆ.
ಒಂದು 4 ತಿಂಗಳಿಂದ ನಾವು ಶುರು ಮಾಡೋದು, ಈಗ 90% ಜನ ರಿಜಿಸ್ಟರ್ ಆಗಿದ್ದಾರೆ. ಅವ್ರ ಫೋನಿಂದನೇ ಅವ್ರು ತಗೊಳ್ಬೇಕು, ಅಟೆಂಡೆನ್ಸ್ ಮಾರ್ಕ್ ಮಾಡೋದು ಅವ್ರ ಫೋನಲ್ಲೇ ಅವರು ಫೋಟೋ ಕ್ಯಾಪ್ಚರ್ ಮಾಡಿ ಅವರು ಅದನ್ನು ಕಳಿಸ್ಬೇಕು.
ಹ್ಞೂ ಹ್ಞೂ
ಸೊ ನಾವು ಹೊಸ ಎಕ್ವಿಪ್ಮೆಂಟು ಹೊಸದು ಏನಿಲ್ಲ, ಬರೀ ಆ್ಯಪ್ ಮಾತ್ರ ಇದೆ. ಅವ್ರ ಫೋನಲ್ಲೇ ಫೋನ್ ಮುಖಾಂತರ ಅಟೆಂಡೆನ್ಸ್ ಮಾರ್ಕ್ ಆಗ್ತದೆ.
ಹ್ಞೂ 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 ಹ್ಞೂ
ಅದು ಮಾಡಿದ್ದೀವಿ. ಈ ಔಷಧಿ ಮಾಡ್ತಾ ಇದ್ದೀವಿ. ಈ ಮತ್ತು ಎಲ್ಲ ನಮಗೆ ಈ ಎಲ್ಲ ಎಕ್ವಿಪ್ಮೆಂಟನ್ನು ನಾವು ಈಗ ಮ್ಯಾಪ್ ಮಾಡ್ತಾ ಇದ್ದೀವಿ.
ಈ ಔಷಧ, ಈ ಉಪಕರಣ, ಈ ಉಪಕರಣ.
ಯಾವಾಗ ತಗೊಂಡಿದ್ದು, ಯಾವಾಗ ಎಕ್ಸ್ಪೈರಿ ಆಗ್ತದೆ, ಅದು ಏನು ಅಂತೇಳಿ ಈ ಉಪಕರಣ ಅಂತ ಮಾಡಿ ಇಡೀ ರಾಜ್ಯದ ಎಲ್ಲ ನಮ್ಮ ಎಕ್ವಿಪ್ಮೆಂಟನ್ನು ನಾವು ಲಿಸ್ಟ್ ಮಾಡ್ತಾ ಇದ್ದೀವಿ. ಅದ್ರ ಮೇಂಟೆನೆನ್ಸ್ ಹೆಂಗೆ ಮಾಡಬೇಕು, ಸೊ ಈ ಔಷಧಿ, ಎಷ್ಟು ಔಷಧಿ ಕೂಡ ಅಷ್ಟೇ ಎಷ್ಟಿದೆ, ಆಮೇಲೆ ದಿವಸ ಅಪ್ಡೇಟ್ ಆಗಬೇಕು, ಎಷ್ಟು ಯಾವ ಕೇಂದ್ರದಲ್ಲಿ ಎಷ್ಟು ಔಷಧಿ ಇದೆ, ಕೊರತೆ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತಕ್ಕಂಥದ್ದನ್ನು ಕೂಡ ಸಿಸ್ಟಮ್ ನಾವು ತೊಗೊಂಬರ್ತೀವಿ.
ಜನೌಷಧಿ ಕೇಂದ್ರಗಳ ಬಗ್ಗೆ ಏನು ತೀರ್ಮಾನ ತಗೊಂಡ್ರೆ ಯಾಕೆ ಅಷ್ಟು ಅದಕ್ಕೆ ಪೊಲಿಟಿಕಲ್ ಅದಕ್ಕೆ ಮೋಟಿವೇಟೆಡ್ ಏನಾದ್ರು ಇದೆ?
ನೋಡಿ, ನಮ್ಮ ಆಸ್ಪತ್ರೆಯಲ್ಲಿ ಪೊಲಿಟಿಕಲ್ ಏನಿಲ್ಲ, ಜನೌಷಧಿಗೆ ಇರ್ಬೋದು ಅಥವಾ ನಮ್ಮ ಬೇರೆ ಈ ನಮ್ಮ ಜನತಾ ಬಜಾರ್ ಅವರು ಕೂಡ ಔಷಧಿ ಕೇಂದ್ರಗಳು ನಮ್ಮ ರಾಜ್ಯದಿಂದ ಕೂಡ ಕೆಲವು ಕಡೆ ಎಲ್ಲ ಮಾಡಿದ್ದಾರೆ.
ಹಾರ್ಬಿಡು, ಹಾರ್ಬಿಡು.
ನಮ್ಮ ಏನು ಉದ್ದೇಶ ಅಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಔಷಧಿಗಳು ಮಾರಾಟ ಆಗಬಾರ್ದು. ಸರ್ಕಾರ ಹೊರಗಡೆ ಹೋಗಿ ಜನೌಷಧಿ ಕೇಂದ್ರ 1800 ಇದೆ, ಆದರೆ ಸರ್ಕಾರಿ ಆಸ್ಪತ್ರೆ ಇರುವಂಥದ್ದೇ 180 ಅಷ್ಟೇ. ಹೊರಗಡೆ ಇರೋದಕ್ಕೆ ನಮ್ದು ಏನು ಅಭ್ಯಂತರ ಇಲ್ಲ. ನಾವು ಹೇಳೋದು ನಮ್ಮ ಸರ್ಕಾರಿ ಕಚೇರಿ ಆವರಣದಲ್ಲಿ ಔಷಧಿ ಮಾರಾಟಕ್ಕೆ ಅವಕಾಶ ಇರಬಾರ್ದು.
ಪ್ರೆಮಿಸಸ್ನಲ್ಲಿ
ನಮ್ಮಂದ್ರೆ ಇಲ್ಲಿಂದನೇ ಚೀಟಿ ಬರೆದು ಅಲ್ಲಿ ಹೋಗಿ ತಗೊಳ್ಳಿ ಅಂತ ಹೇಳಬಾರ್ದು. ನಾವೇ ಏನು ಕೊಡ್ಬೇಕು ಅದು ನಮ್ಮಿಂದಲೇ ಸಿಗ್ಬೇಕು ಅವ್ರಿಗೆ.
ಎಲ್ಲೋ ಒಂದು ರಾಜಕೀಯ ಪ್ರೇರಿತವಾಗಿ ಇದು ಮುಚ್ಚಾಕ ಪ್ರಯತ್ನ ಪಟ್ಟಿದ್ದಾರೆ ಅಂತಂದು ಬಿಜೆಪಿ ಆರೋಪ ಮಾಡ್ತಾರೆ.
ಅದಕ್ಕೋಸ್ಕರ ನಾವು ಬಿಜೆಪಿ ತಿಳ್ಕೊಳ್ಳೋದು ನಾವು ಅದರ ವಿರುದ್ಧ ಇದ್ದೀವಿ ಅಂತ. ನಾವು ಅದರ ವಿರುದ್ಧ ಏನಿಲ್ಲ. ನಾವು ಜನೌಷಧಿ ಈಗ 1600 ನಡೀತಾ ಇದೆ ರಾಜ್ಯದಲ್ಲಿ, ನಾನು ಅದೇನು ಮುಚ್ಚಕ್ಕೋಗಿಲ್ಲ. ಇದರಲ್ಲೂ ಕೂಡ ಅವರು ಅಗ್ರಿಮೆಂಟ್ ಆಗಿದ್ರೆ ಅಗ್ರಿಮೆಂಟ್ ಇರುವವರೆಗೂ ಇರಲಿ, ಅಗ್ರಿಮೆಂಟ್ ಲ್ಯಾಪ್ಸ್ ಆದಮೇಲೆ ಅವ್ರನ್ನ ಹೊರಗೆ ಕಳಿಸಿ ಅಂತ ಹೇಳಿದ್ದೀವಿ. ಅದು ಈಗಲೇ ಅವ್ರನ್ನ ಆಚೆ ಹಾಕಿ ಹಾಕಿ ಅಂತ ಹೇಳ್ತಾರೆ. ಈಗ 2 ವರ್ಷ ಅಗ್ರಿಮೆಂಟ್ ಇರ್ಬೋದು, 2 ವರ್ಷ ನಂತರ ಅವ್ರು ಹೋಗ್ಲಿ ಅಂತ ಹೇಳಿದ್ವಿ. ಅಗ್ರಿಮೆಂಟ್ ಲ್ಯಾಪ್ಸ್ ಆಗಿದ್ರೆ ಈಗಲೇ ಕಳಿಸ್ತೀವಿ.
ಸರ್, ನಿಮ್ಮ
ಸರಿ,
ನಮ್ಮಲ್ಲಿ ಏನಂತ ಹೇಳಿದ್ರೆ ನಮ್ಮಲ್ಲಿ ಮಾರಾಟ ಆಗ್ಬಾರ್ದು ಅಷ್ಟೇ.
ಮುಗೀತಾ?
ಒಂದು ಲಾಸ್ಟ್ ಎಷ್ಟು ಆಯ್ತು?
ಓಕೆ.
ಕುಡಿ ಸಂಗಮೇಶ್.